ಜರ ಜೈಗೋಸ್.
ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಮಹಾರ್ ರೆಜಿಮೆಂಟ್ಗೆ, ಮಹಾರ್ ರೆಜಿಮೆಂಟ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್.
ಜೈಗೋಸ್, ಜೈಗೋಸ್ ನೋಡ್ರಿ, ಜೈಗೋಸ್.
ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಮಹಾ ರೆಜಿಮೆಂಟ್ಗೆ, ಮಹಾ ರೆಜಿಮೆಂಟ್ಗೆ.
ಎರಡುನೂರ ಎಂಟನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಮತ್ತು ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತು ದೇಶದಾದ್ಯಂತ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಕಾರಣ ಏನು, ಹದಿನೆಂಟುನೂರ ಹದಿನೆಂಟರಲ್ಲಿ ಮಹಾರ್ ಬಟಾಲಿಯನ್ ಮತ್ತು ಎರಡನೇ ಬಾಜಿರಾಯ ಪೇಶ್ವೆ ಮರಾಠ ಯುದ್ಧ ಪುನಾದಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಭೀಮಾ ನದಿಯ ತಟದಲ್ಲಿರುವಂಥ ಕೋರೆಗಾಂವ್ನಲ್ಲಿ ಯುದ್ಧ ನಡೀತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಘೋರ ಯುದ್ಧ ನಡೀತು. ಅದರಲ್ಲಿ ಇಪ್ಪತ್ತೆರಡು ಮಹಾರ್ ಸೈನಿಕರು ಮೃತಪಟ್ಟರು, ಐದು ಸಾವಿರ ಜನ ಪೇಶ್ವೆ ಸೈನಿಕರು ಮೃತಪಟ್ಟರು, ಇಪ್ಪತ್ತೆಂಟು ಸಾವಿರ ಜನ ಆ ಪೈಕಿ ಇಪ್ಪತ್ತ ಮೂರು ಸಾವಿರ ಜನ ವಾಪಸ್ ಓಡಿ ಹೋದರು. ಅವತ್ತಿನ ಒಂದು ವಿಜಯ ಮಹಾರ್ ಬಟಾಲಿಯನ್ಗೆ ಸಲ್ತದೆ. ಅದರ ಮುಖಂಡತ್ವ ವಹಿಸಿರ್ತಕ್ಕಂಥ ಸಿದ್ದನಾಥ್ ಅಂತಕ್ಕಂಥವರು ಹುತಾತ್ಮರಾಗ್ತಾರೆ. ಅವರ ಒಂದು ಸೈನಿಕರೆಲ್ಲರೂ ಮಹಾರ್ ಬಟಾಲಿಯನ್ಗೆ ಜಯವಾಗಲಿ, ಮಹಾರ್ ರೆಜಿಮೆಂಟ್ಗೆ ಜಯವಾಗಲಿ ಮತ್ತು ಮಹಾರ್ ವಿಜಯೋತ್ಸವಕ್ಕೆ ಜಯವಾಗಲಿ ಅಂತೇಳಿ ಅವತ್ತು ಘೋಷಣೆ ಕೂಗೋದ್ರ ಮುಖಾಂತರ ಆ ಯುದ್ಧವನ್ನು ಸಮಾಪ್ತಿಗೊಳಿಸ್ತಾರೆ. ಆ ಯುದ್ಧದ ತರುವಾಯ ನಂತರ ಇಡೀ ಪುನಾದಲ್ಲಿರ್ತಕ್ಕಂಥ ಪೇಶ್ವೆ ಆಡಳಿತ ಸಂಪೂರ್ಣ ಕೊನೆಗಾಣ್ತದೆ.
ಈ ಒಂದು ವಿಷಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬ್ರಿಟಿಷ್ ಒಂದು ಲೈಬ್ರರಿ ಇತ್ತು, ಆ ಆ ಲೈಬ್ರರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾರ್ ಎಟ್ ಲಾ ಮಾಡಿದಾಗ ಓದ್ಲಿಕ್ಕೆ ಹೋಗ್ತಾರೆ ಅಂತ ಒಂದು ಇತಿಹಾಸ ಸಿಗ್ತದೆ. ಆ ಇತಿಹಾಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೋಡಿ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಒಂದು ಹೆಣ್ಣಿಗಾಗಿ, ಮಣ್ಣಿಗಾಗಿ, ಹಣ್ಣಿಗಾಗಿ ಯುದ್ಧ ನಡೆದಿವೆ, ಆದರೆ ಸ್ವಾಭಿಮಾನಕ್ಕಾಗಿ ಹೋರಾಟ ನಡೆದಿದ್ದು ಇದು ಭೀಮಾ ಕೋರೆಗಾಂವ್ ಯುದ್ಧ. ಏನು ಮಹಾರ್ ಜನರನ್ನ ಅತ್ಯಂತ ಕೀಳಾಗಿ ಮತ್ತು ಏನು ಮಹಿಳೆಯರಿಗೆ ಬಲಾತ್ಕಾರ ಮಾಡಿ ಅತ್ಯಾಚಾರ ಮಾಡಿ ಸಾಯಿಸ್ತಕ್ಕಂಥ ಏನು ಘೋರ ಅಪಮಾನ ಆಗ್ತಾ ಇತ್ತು, ಅದರ ತದ್ವಿರುದ್ಧವಾಗಿ ಹೋರಾಟ ಮಾಡಿ ಗೆದ್ದಿರೋದು ಇದು ಅತ್ಯಂತ ಶೌರ್ಯವಾದಂಥ ಮಾರ್ ಬಟಾಲಿಯನ್ ಅಂತಕ್ಕಂಥ ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿ ಸಾವಿರದ ಒಂಬೈನೂರ ಇಪ್ಪತ್ತೇಳು ಜನವರಿ ಒಂದನೇ ತಾರೀಕಿಗೆ ಆ ವಿಜಯ ಸ್ತಂಭ ಏನು ಬ್ರಿಟಿಷರು ನಿರ್ಮಾಣ ಮಾಡಿರ್ತಾರೆ, ಐವತ್ತೇಳು ಫೀಟಿನ ಒಂದು ವಿಜಯ ಸ್ತಂಭ ಭೀಮಾ ನದಿ ತೀರದಲ್ಲಿ ಕೋರೆಗಾಂವ್ನಲ್ಲಿ ನಿರ್ಮಾಣ ಮಾಡಿರ್ತಾರೆ. ಆ ವಿಜಯ ಸ್ತಂಭಕ್ಕೆ ಬಂದು ಅಲ್ಲಿರ್ತಕ್ಕಂಥ ಇಪ್ಪತ್ತೆರಡು ಹುತಾತ್ಮರ ಹೆಸರುಗಳನ್ನು ಕೆತ್ತಿರ್ತಕ್ಕಂಥದ್ದು ಅಲ್ಲಿ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವತಃನೇ ದೀರ್ಘದಂಡ ನಮಸ್ಕಾರ ಹೇಳಿ ಮಾರ್ ಬಟಾಲಿಯನ್ಗೆ ಜಯವಾಗಲಿ ಅಂತೇಳಿ ಘೋಷಣೆ ಕೂಗ್ತಾ ಇತಿಹಾಸವನ್ನು ಅರಿಯದವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತಕ್ಕಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅವರ ಜೀವಿತಾವಧಿ ಉದ್ದಕ್ಕೂ ಕೂಡ ಪ್ರತಿ ಜನವರಿಗೆ ಅವರು ಅಲ್ಲಿ ಬಂದು ಸಲಾಮಿಯನ್ನ ಸ್ವೀಕರಿಸ್ತಿದ್ದರು. ಮತ್ತೆ ಅವರ ಹೋದ ನಂತರ ತರುವಾಯ ದಿನಗಳಲ್ಲಿ ಎಲ್ಲ ಮಹಾರ್ ಮಹಾರ್ ಜನಾಂಗದವರು ಪೂನಾದ ಭೀಮಾ ಕೋರೆಗಾಂವ್ ಲಕ್ಷ ಲಕ್ಷ ಜನರು ಸೇರ್ತಾರೆ. ಏನು ಎರಡು ನೂರು ವರ್ಷ ಆಚರಣೆ ಸಂದರ್ಭದಲ್ಲಿ ಮರಾಠ ಜನರು ದಂಗೆ ಎಬ್ಬಿಸಿದರು. ಇವರೆಲ್ಲ ಮಹಾರ್ ಜನರು ನಮ್ಮನ್ನು ಕೊಂದಿದ್ದಾರೆ ಮರಾಠ ಜನರು ಅಂತೇಳಿ ಅದು ಭುಗಿಲೆಬ್ಬಿಸಿ ಏನೋ ಒಂದು ದೊಡ್ಡ ಗಲಾಟೆ ಎಬ್ಬಿಸಿದ್ರು. ನಾವು ಯಾವುದೇ ಮರಾಠರ ವಿರುದ್ಧ ಅಲ್ಲ, ಏನು ಅನ್ಯಾಯ ಮಾಡಿದರು ಅನ್ಯಾಯದ ವಿರುದ್ಧ ಏನು ನಮ್ಮ ಮಹಾರ್ ಸೈನಿಕರು ಗೆದ್ದು ವಿಜಯ ಆಗಿದ್ದಾರೆ, ಆ ವಿಜಯೋತ್ಸವದ ಪರವಾಗಿ ನಾವಿದ್ದೀವಿ. ಯಾವುದೇ ತಪ್ಪು ತಿಳುವಳಿಕೆಯಿಂದ ಬೇರೆ ತಪ್ಪು ಸಂದೇಶದಿಂದ ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಸಂದೇಶ ಆಗಿದೆ. ಇಂಥ ಒಂದು ಶೂರವೀರರ ಕೈಯಲ್ಲಿ ಯಾವತ್ತೂ ಹೋಗಿತ್ತು ಅಂತಂದರೆ ನಮ್ಮ ದೇಶ ಯಾವತ್ತೂ ಒಂದು ಸ್ವಾತಂತ್ರ್ಯ ಆಗ್ತಿತ್ತು. ಆದರೆ ತಡವಾಗಿ ಆದರೂ ಕೂಡ ನಾವು ಕೂಡ ಸರಿಯಾದ ರೀತಿಯಲ್ಲಿ ಬದುಕಿ ಬದುಕಿದ್ದೇವೆ. ಮತ್ತೆ ಅದಾದ ನಂತರ ಬ್ರಿಟಿಷರು ಏನು ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಇದ್ದಾಗ ಮಾರ್ ಬಟಾಲಿಯನ್ ಮಾನ್ ರೆಜಿಮೆಂಟು ರದ್ದಾಗಿತ್ತು. ಮತ್ತೆ ಬಾಬಾ ಸಾಹೇಬರು ಹೋರಾಟದ ಪ್ರತಿಫಲವಾಗಿ ಮಾರ್ ರೆಜಿಮೆಂಟ್ ಜಾರಿಗೆ ಬಂತು. ಆ ದೂತಕವಾಗಿ ಇವತ್ತು ಜನವರಿ ಒಂದನೇ ತಾರೀಕಿಗೆ ಕಲಬುರಗಿಯಲ್ಲಿ ಕೂಡ ಏನು ಬೆಳಗ್ಗೆ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮತ್ತು ವಿಜಯ ಸ್ತಂಭ ಏನು ಪುಷ್ಪ ನಮನ ಮಾಡಿದ್ದೀವಿ. ಇಲ್ಲಿ ಇರೋ- ಇಲ್ಲಿ ಕಲಬುರಗಿಯಲ್ಲಿ ವಿಜಯಸ್ತಂಭ ಆಗಬೇಕಾದ್ರೆ ಹಿಂದಿನ ಮಾಜಿ ಶಾಸಕರು ಮತ್ತು ಮಾಜಿ ಅಧ್ಯಕ್ಷರಾದಂಥ ದತ್ತಾತ್ರೇಯ ಪಾಟೀಲ್ ರೇ ಆ, ರೇವೂರವರು ಕೆ ಕೆ ಆರ್ ಡಿ ಬಿಯಿಂದ ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಅನುದಾನವನ್ನು ಕೊಟ್ಟು ಈ ಗಾರ್ಡನ್ ಸುಂದರೀಕರಣ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಭೀಮಾ ಕೋರೆಗಾಂವ್ ವಿಜಯ ಸ್ತಂಭವನ್ನು ಮಾಡಿದ್ದಾರೆ. ಇವತ್ತು ಆ ದ್ಯೋತಕವಾಗಿ, ಆ ಕಾರಣಕ್ಕಾಗಿ ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಸಂಜೆನೂ ಕೂಡ ಆರು ಗಂಟೆಗೆ ಕಾರ್ಯಕ್ರಮ ಇದೆ. ಎಲ್ಲರೂ ಕಾರ್ಯಕ್ರಮಕ್ಕೆ ಆ, ಬರಬೇಕು ಅಂತೇಳಿ ಆ, ನಾವು ವಿನಂತಿಸ್ಕೊಳ್ತಿದ್ದೇವೆ. ಮಧ್ಯಾಹ್ನ ನಾಲ್ಕು ಗಂಟೆಗೆ ನಗರೇಶ್ವರದಿಂದ ಮೆರವಣಿಗೆ ಇದೆ. ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ಇದೆ. ಎಲ್ಲರೂ ಕೂಡ ಬರಬೇಕು. ಮತ್ತು ಕಲಬುರಗಿಯಲ್ಲಿ ಇರ್ತಕ್ಕಂಥ ಎಲ್ಲ ಅಂಬೆ ಅಂಬೇಡ್ಕರ್ ಅಭಿಮಾನಿಗಳು ಇವತ್ತು ಹಿರಾಪುರ್ ಸರ್ಕಲ್ನಲ್ಲಿ ಮತ್ತು ಸಿದ್ಧಾರ್ಥ ನಗರದಲ್ಲಿ, ಕಲಬುರಗಿಯಲ್ಲಿ ಮತ್ತು ಎಷ್ಟು ಬುದ್ಧವಿಹಾರಗಳಿದ್ದಾವೆ, ಎಲ್ಲ ಕಡೆನೂ ಕೂಡ ವಿಜಯೋತ್ಸವ ಆಚರಣೆ ಮಾಡ್ತಾಯಿದ್ದಾರೆ. ಒಟ್ಟೆ ಒಟ್ಟಾರೆಯಾಗಿ ಹೇಳ್ಬಯಸೋದೇನೆಂದರೆ, ಮಹಾರ್ ಬಟಾಲಿಯನ್ಗೆ ಜಯವಾಗಲಿ, ಮಹಾರ್ ರೆಜಿಮೆಂಟ್ಗೆ ಜಯವಾಗಲಿ, ಏ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ಜಯವಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಎ ಬಿ ಹೊಸಮನಿ.